ಕಗ್ಗ ಟಮಾಟಿದು ಚಟ್ನಿ ಕುಟ್ಬೇಕ್ರಿ, ಕುಟ್ತೀನಿ ರೀ ಇವತ್ತ. ಒಂದಿಷ್ಟು ಅವ್ರಿಕಾಯಿ ಬಿದ್ದು ಅದ್ರ ಅವ್ರಿಕಾಯಿ ಮತ್ತು ಹಿಂದ್ಗಡೆ ಮಾಡಿದ್ರೈತೆ ಅಂತೇಳಿ ಕೇಸಿಂದ ಇವತ್ತು ಟಮಾಟಿ ಚಟ್ನಿ ಕುಟ್ಬೇಕು. ಇವು ಒಂದು ಸ್ವಲ್ಪ ದಮ್ ದಮ್ಮಾಗಿ ಹೋಳಿ ತೆಮ್ಯಾಗ ಹುರಿದು ಬಿಡ್ತೇನೆ ರೀ, ಒಂದು ಸ್ವಲ್ಪ ಕೆಂಪಗಾಗಪ್ಲೆ. ಮಿಕ್ಸಿ ಜಾರ್ದಾಗ ಏನು ಕುಟ್ಟಂಗಿಲ್ಲ ರೀ, ಯಾಕಂದ್ರೆ ಮಿಕ್ಸಿದಾಗ ಹಾಕಿದ ಚಟ್ನಿಯಲ್ಲಿ ಅದೆಲ್ಲ ನಮ್ಮ ಮನ್ಯಾಗ ಜಾಸ್ತಿ ಉಣಂಗಿಲ್ಲ. ಅದಕ್ಕೆ ಕಲ್ಗಲ್ದಾಗ ಸ್ವಲ್ಪ ಸಣ್ಣಗೆ ಕುಟ್ಬೇಕು. ಒಂದಿಷ್ಟು ಚಾ ಕಿಟ್ಟೀನಿ ರೀ. ಚಾ ಆದ್ಮೇಲೆ ಒಂದು ಜರ ಸಾಂಬಾರು ಮಾಡ್ಬೇಕು. ಮೊದಲು ಸಾಂಬಾರು ಮಾಡಿ ಇದಿಷ್ಟು ಟಮಾಟಿ ಚಟ್ನಿ ಚಪಾತಿ ಮಾಡಬೇಕು.
ಟೊಮೆಟೊ ಅಂತೂ ಚೆಂದಾಗಿ ಸುಟ್ಟವ್ರಿ. ಈಗ ತೆಗೆದ ಚಟ್ನಿ ಕೊಡ್ತೀನಿ. ಹೋಳಿಟ್ಟಿನಿ, ಒಂದೇ ಗಡ್ಡಿ ಹೋಳಿದ್ದ. ಚಟ್ನಿ ಅಂತೂ ಸಣ್ಣಾಗ್ಯದ್ರಿ ಈಗ ಕುಟ್ಟೋದು. ಇದಕ್ಕೆ ಈರುಳ್ಳಿ ಮಿಕ್ಸ್ ಮಾಡಿಬಿಡ್ತೀನಿ. ಭಾಳಷ್ಟೇನ ಸಣ್ಣಾಗಿ ಕುಟ್ಟಿಲ್ರಿ ನಾನು, ಯಾಕಂದ್ರೆ ಭಾಳ ಸಣ್ಣ ಆದ್ರೆ ಚಂದಾಗಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ದಿಪ್ಪ ದಿಪ್ಪ ಇಟ್ಟಿದ್ದೆ.
ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕೊಂಡ್ಬಿಟ್ನಿ. ಎಣ್ಣೆ ಅಂತೂ ಕಾಸಿ ತೆಗೆದಿಟ್ಟಿದ್ರು ನಾನು, ಹಸಿ ಎಣ್ಣೆ ಅಂತೂ ಆಗಿದ್ರೆ ಸ್ವಲ್ಪ ಇದಾಗ್ಬೋದು, ಅದಕ್ಕೆ ಕಾಸಿದ್ದ ಎಣ್ಣೆ ಮೊದಲ. ಚೆಂದಾಗಿ ಮಿಕ್ಸ್ ಮಾಡಿಬಿಟ್ಟಿನಿ ರೀ. ಈಗ ಒಂದು ಪ್ಲೇಟ್ ಒಳಗೆ ತೆಗೆದುಬಿಡ್ತೀನಿ. ಟೊಮಾಟೊ ಚಟ್ನಿ ರೀ ಭಾಳ ಸಣ್ಣ ಆದ್ರೆ ಆ ಮಿಕ್ಸಿ ಜಾರಿಗೆ ಹಾಕಿ ಪೂರ್ತಿನೂ ಸಣ್ಣ ಮಾಡ್ಬೋದು, ಅದಷ್ಟು ಚಂದ ಆಗಂಗಿಲ್ಲ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ದಿಪ್ಪ ದಿಪ್ಪಿಟ್ಟು ಕಲ್ಗಲ್ದಾಗೆ ಕೊಟ್ಟಿದ್ದೆ. ಚಪಾತಿ ಹಿಟ್ಟು ನಾದಿಟ್ಟಿನಿ ರೀ. ಇದಿಷ್ಟು ಚಪಾತಿ ಮಾಡ್ಬೇಕಿನ, ಮತ್ತೊಂದು ಸ್ವಲ್ಪ ಏನು ರೀ ಸಾಂಬಾರ ಮತ್ತಿಷ್ಟು ಅನ್ನ ಮಾಡಬೇಕು. ಚಪಾತಿ ಅಂತೂ ಮಾಡೇನಿ ರೀ, ಇನ್ನೊಂದಿಷ್ಟು ಅನ್ನ ಸಾಂಬಾರು ಮಾಡ್ಬೇಕೀಗ. ಅಣ್ಣ
ಅಲ್ಲೇ ತಿನ್ನುತ್ತಾರ.
ಅಲ್ಲೇ ತಿಲ್ಲುತನ ಅಣ್ಣ ಬಂದಿಲ್ಲಕ್ಕ.
ಅಲ್ಲೇ ಗೊತ್ತಿಲ್ಲ.
ಈಗ ಹೊಲಕ್ಕೆ ಹೊಂಟಿದ್ದೇವ್ರಿ. ಜಟ್ಟುನು ನಾವು ಹೊಲಕ್ಕೆ ಹೋಗ್ಬೇಕು ಅಂತ ಹೇಳ್ಕೇಸಿಂದ ಕಿಲಿಯಕೊಂಡು ಹೋಗೋದ್ರಾಗ ಅದ್ರಾಗ ಇಷ್ಟ ನಮ್ಮ ಜಟ್ಟು ಬಂದನ್ರಿ. ಸಾಲಿ ಇವತ್ತು ದೌಡ್ ಬಿಟ್ಟಿತ್ತು, 15 ಆಗಸ್ಟ್ ಇತ್ತಲ್ರಿ, ಹಾಗಾಗಿ ಇವತ್ತು 10:30ಗೆ ಬಂದಿದ್ರು. ಅದ್ರ ಗೌಡು ಅಂತೂ ಇನ್ನೂ ಬಂದಿಲ್ಲ, ಜಟ್ಟುನೇ ಬಂದಾನ.
ನೀರು ನೋಡಿ ಎಷ್ಟು ಹರ್ಲಿತ್ತು ಹತ್ತು. ಇನ್ನು ಈಗ ಮಳೆ ಬಂದಿತ್ತು, ಒಂದು ಸರ್ವಷ್ಟು ಬಂತು ಮಳೆ. ನಮಸ್ಕಾರ ಎಲ್ಲರಿಗೂ. ನಾನು ಮತ್ತೆ ಈಗ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ರೀ. ಟೈಮ್ ಅಂತೂ 9 ಆಗ್ಯದ ರೀ. ಈಗ ಲಾಗ್ ಮಾಡತ್ತೀನಿ ಮತ್ತು. ಅಂದ್ರೆ ಇಷ್ಟೋ ತನಕ ನಿನ್ನೆ ಲಾಗ ಕಂಟಿನ್ಯೂ ಮಾಡಿದ್ರಿ. ನಮ್ಮ ಮುತ್ತೆ ಅಂತೂ ಇವತ್ತು ಊರಿಗೆ ಹೊಂಟಾರಿ. ಯಾವ ಊರಿಗೆ ಅಂದ್ರೆ ನಮ್ಮ ಮೋಸಿಯವ್ರ ಊರಿಗೆ ಹೊಂಟ್ರ. ಇಲ್ಲೇ ಇಂಡಿಬೆಲ್ ಬೇನೂರು ಅಂತ. ಭಾಳಷ್ಟು ದಿನ ಆಗಿತ್ತು ಹೋಗಿಲ್ಲ ಅಂತೇಳಿ ಕಿಸಿಂದ. ಅದಕ್ಕೆ ಈಗ ಹೋಗ್ಲಕತ್ತಾರ ಅವ್ರು. ಒಂದು ಎರಡು ದಿನ ಹೋಗಿ ಬರ್ತೀನಿ, ಮಳೆ ಬೇರೆ ಹತ್ತದಲ್ರಿ ಈಗ. ನಾವು ಏನು ಜಾಸ್ತಿ ಹೊಲಕ್ಕೆ ಹೋಗಂಗಿಲ್ಲ ಈಗ, ಅದಕ್ಕಾಗಿ ಒಂದು ಎರಡು ದಿನ ಹೋಗಿ ಬರ್ತೀನಿ ಅಂತೇಳಿ ಕಿಸಿಂದ ಹೊಂಟಾರ ಅವ್ರು ಭೀನು. ನಾನು ಇಷ್ಟ ನಾ ಬಟ್ಟೆ ಒಗಿಬೇಕು ರೀ. ಎಲ್ಲ ಅಡ್ಗೆ ಅಂತೂ ಆಗ್ಯದ, ಮನೆ ಕೆಲಸ ಅಂತೂ. ಅದಕ್ಕೆ ಇಷ್ಟು ಬಡ ಬಡ ಬಟ್ಟೆ ಒಗೆದಾಕಿದ್ರೆ ಐತೆ ಅಂತ ಕೇಸಿಂದ. ಯಾಕಂದ್ರೆ ಮ್ಯಾಲ ಪೂರ್ತಿ ಮಾಡಿ ತುಂಬ್ಕೊಂಡು ತುಂಬ್ಕೊಂಡು ಹೊಂಟದ್ರಿ, ಬಟ್ಟೆ ಅಂತೂ ಆರಂಗಿಲ್ಲ. ಇಷ್ಟು ಮೊದಲು ಬಟ್ಟೆ ಒಗೆದು ಹಾಕಿದ್ರೆ ಒಣಗ್ತಾವ ಅಂತ ಹೇಳಿ ಕಿಸಿಂದ ಅದಿಷ್ಟು ಬಟ್ಟೆ ಒಗಿಲತ್ತಿದ. ಹೊಲಕ್ಕಂತೂ ಹೋಗಂಗಿಲ್ಲ ರೀ ಇವತ್ತು, ಯಾಕಂದ್ರೆ ಒಂದು ಸ್ವಲ್ಪ ಮಳೆ ಬೇರೆ ಬಂದಿತ್ತು, ಅದಕ್ಕೆ ಹೊಲಕ್ಕೆ ಹೋಗಲಿಲ್ಲ. ಅವರು ಇನ್ನೂ ಹೋಗಿಲ್ಲ ರೀ ಹೊಲಕ್ಕೆ. ಇನ್ನೇನು ಬುತ್ತಿ ಕಟ್ಟಿಟ್ಟಿನಿ ನಾನು, ನಾ ಹೋಗ್ತಾರೆ ಅವ್ರು ಭೀ.
ಜಟ್ಟು ಗೌಡು ಅಂತೂ ಸಾಲಿಗೆ ಹೋಗಿದ್ರಿ. ಎಷ್ಟಕ್ಕಂದ್ರೆ ಇವತ್ತು ದೌಡನೆ ಹೋಗಿದ್ರು ಸಾಲಿಗೆ, 7ಕ್ಕೆ ಹೋಗಿದ್ರಿ. ಏನೋ ಫಂಕ್ಷನ್ ಇತ್ತಂತ ಅದಕ್ಕೆ ದೌಡ್ ಹೋಗಿದ್ರು.